Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಮೇಯ್ನಾಗಿ ಗರ್ಭಿಣಿ ಸ್ತ್ರೀಯರು ಹಾಸ್ಪಿಟ್ಲ್ಗೆ ಹೋದಾಗ ಡಾಕ್ಟ್ರ್ ಹತ್ರ ಮರೀದೆ ಕೇಳಬೇಕಾಗಿರುವಂಥ ವಿಷಯಗಳೇನು, ಏನೇನೆಲ್ಲ ನೆನಪಿಸ್ಕೊಂಡು ಕೇಳಬೇಕಾಗುತ್ತೆ ಅದನ್ನೆಲ್ಲ ನೋಡೋಣ. ಸೊ ಮೊದಲನೇದಾಗಿ ನೀವು ಹಾಸ್ಪಿಟ್ಲಿಗೆ ಹೋಗ್ತೀರಲ್ಲ, ಸೊ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಹೇಗೂ ನಿಮಗೆ ಸ್ಕ್ಯಾನಿಂಗ್ಸ್ ಇರುತ್ತೆ, ನಿಮಗೆ ಬೇಬಿ ಕಿಕ್ಸ್ ಏನು ಅಷ್ಟೊಂದು ಇರಲ್ಲ. ಸೊ ನಿಮಗೆ second trimester after baby kicks ಬಗ್ಗೆ ನೀವು ಡಾಕ್ಟ್ರ್ ಹತ್ರ ನೀವು ಕ್ಲಾರಿಫೈ ಮಾಡ್ಕೊಳ್ಳಿ, ನನಗೆ ಇಷ್ಟು ತಿಂಗಳಾಗಿದೆ, ಯಾವಾಗ ಆಗುತ್ತೆ ಅಂತ. ಮತ್ತು ನಿದ್ದೆ ಮಾಡೋ ವಿಷಯದಲ್ಲಿ ಕೂಡ, ಸೊ ಎಷ್ಟೊತ್ತು ನಿದ್ದೆ ಮಾಡ್ಬೋದು, ಬೆಳಗ್ಗೆ ನಿದ್ದೆ ಮಾಡ್ಬೋದಾ, ನಿದ್ದೆ ಮಾಡಬಾರ್ದಾ, ಸೊ ನನಗೆ ಬ್ಯಾಕ್ ಪೇಯ್ನ್ ಬರ್ತಾ ಇದೆ, ಸೊ ನಿದ್ದೆ ಮಾಡ್ಬೋದಾ, ಈ ರೀತಿ ಎಲ್ಲನೂ. ಸೊ ಮಲಗುವಂಥ ಪೊಸಿಷನ್ ವಿಚಾರ ಕೂಡ ಮಾತಾಡ್ಕೊಳ್ಳಿ. ನೆಕ್ಸ್ಟು ಬ್ಯಾಕ್ ಪೇಯ್ನ್ ಬರ್ತಾ ಇದೆ ನಿಮಗೆ ಅಂತಂದರೆ ಅದನ್ನು ಕೂಡ ಡಾಕ್ಟ್ರ್ ಹತ್ರ ಮರೀದೆ ಕೇಳಬೇಕು. ಸೊ ಕೆಲವ್ರಿಗೆ ಒಂದೊಂದು ರೀಸನ್ ಇರುತ್ತೆ, ಕೆಲವ್ರಿಗೆ ಹೀಟ್ ಆಗುತ್ತೆ, ಕೆಲವ್ರಿಗೆ ಬಂದು ಬಾಡಿ ವೆಯ್ಟಿಂದ ಬೆನ್ನೋವು ಬರುತ್ತೆ, ಕೆಲವ್ರಿಗೆ ಸ್ಟ್ರೆಸ್ಸಿಂದ ಮಗುವಿನ ವೆಯ್ಟ್ ಅದು ಕೂಡ ಸ್ಪೈನಲ್ ಕಾರ್ಡಿಗೆ ಬಂದು ಸ್ಟ್ರೆಸ್ ಆಗೋದ್ರಿಂದ ಬೆನ್ನೋವು, ಸೊಂಟ ನೋವು ಈ ರೀತಿ ಎಲ್ಲ ಬರುತ್ತೆ. ಸೊ ಈ ಥರ ಎಲ್ಲ ಬರುತ್ತೆ ಅಂತಂದರೂ ಕೂಡ ನೀವೇನು ಮಾಡಬೇಕು ಅಂದರೆ ಡಾಕ್ಟ್ರ್ ಹತ್ರ ಮರೀದೆ ಕೇಳಬೇಕು. ಆವಾಗ ಅವರು ಡಾಕ್ಟರ್ಸ್ ನಿಮಗೆ ವೈಟಮಿನ್ಸನ್ನು ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟು ಕಾಲು ನೋವು, ಈ ಇಮ್ಮಡಿ ಹತ್ರ ಬಂದು ಹಿಡ್ಕೊಂಡಂಗಾಗುತ್ತೆ ಬ್ಲಡ್ ಕಡಿಮೆ ಆದಾಗ. ಸೊ ಇದ್ರ ಪ್ರಾಬ್ಲಮನ್ನು ಕೇಳಿ ತಿಳ್ಕೊಳ್ಳಿ, ಯಾಕಂದರೆ ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಲ್ಲೂ ಆಗುತ್ತೆ. ಸೊ ಇದು ಜಸ್ಟ್ ಊಟ ಮಾಡ್ಕೊಂಡು ಹಾಗೆ ಇರುವಂಥದ್ದಲ್ಲ. ಡಾಕ್ಟರ್ ಹತ್ರ ಕೇಳೋವಾಗ ನರ್ವಸ್ ಏನಾದರೂ ನಿಮಗೆ ನರ್ವಸ್ ಸಿಸ್ಟಮ್ ಬಂದು ಏನಾದರೂ ನಿಮಗೆ ವೀಕ್ ಆಗಿತ್ತು ಅಂದರೆ ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟನ್ನು ಡಾಕ್ಟರ್ಸ್ ಬಂದು ಕೊಡ್ತಾರೆ. ನೆಕ್ಸ್ಟ್ ಬಂದು ಕಾನ್ಸ್ಟಿಪೇಷನ್, ಮೇಯ್ನಾಗಿ ಇದ್ರ ಬಗ್ಗೆ ಕೇಳಿ. ನಿಮ್ಗೆ ಈ ಥರ ತೊಂದರೆ ಇತ್ತು, ಸರಿಯಾಗಿ ಟಾಯ್ಲೆಟ್ ಪಾಸ್ ಆಗ್ತಾ ಇಲ್ಲ ಅಂತಂದರೆ ಡಾಕ್ಟ್ರನ್ನ ಕೇಳಿ ಫೈಬರ್ ಸರಿಯಾಗಿ ಸೇರೋ ಥರ ನಿಮಗೆ ಪೌಡರ್ಸನ್ನು ಪ್ರೊವೈಡ್ ಮಾಡ್ತಾರೆ. ನಾವೇನೇ ಊಟ ಮಾಡಿದ್ರೂ ಕೆಲವು ಟೈಮಲ್ಲಿ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ, ಮತ್ತು ಮಲವಿಸರ್ಜನೆ 3 ದಿವ್ಸಕ್ಕೆ 4 ದಿವ್ಸಕ್ಕೆ ಒಂದ್ಸಲಿ ಮಾಡೋದು, ಸೊ ಇಂಥವೆಲ್ಲ ಆಗುವಾಗ ನೀವು ಡಾಕ್ಟರ್ ಹತ್ರ ಕೇಳಬೇಕು. ಯಾಕಂದರೆ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ತುಂಬಾ ಪರಿಣಾಮ ಬೀರುತ್ತೆ. ಸೊ ತೊಂದರೆ ಇಲ್ಲ, ಇದೆಲ್ಲನೂ ಆಗುತ್ತೆ, ಸಿಮ್ಟಮ್ಸ್ ಇದು ಪ್ರೆಗ್ನೆನ್ಸಿಲಿ ಆಗುವಂಥ ತೊಂದರೆಗಳೇನೆ. ಏನಿದ್ರು ಡಾಕ್ಟರ್ ಹತ್ರ ಹೋಗುವಾಗ ಕೇಳ್ಕೊಳ್ಳಿ. ಮತ್ತು ಆಗಾಗ ಹೊಟ್ಟೆ ನೋವು ಬಂದರೆ ಅದನ್ನು ಕೂಡ ಒಂದು ಲಿಸ್ಟ್ ಔಟ್ ಮಾಡ್ಕೊಳ್ಳಿ, ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆ ಅಂತ. ಯಾಕಂದರೆ ನಾವು ಡಾಕ್ಟ್ರ್ ಹತ್ರ ಹೋದಾಗ ಕೆಲವೊಂದು ವಿಷಯಗಳನ್ನು ಮರೆಯೋದಕ್ಕೆ ಚಾನ್ಸಸ್ ತುಂಬಾ ಇದೆ. ಸೊ ಹಾಗಾಗಿ ಕೇಳ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಹೆವಿ ಗ್ಯಾಸ್ಟ್ರಿಕ್ ಆಗಿ ಕೆಲವ್ರಿಗೆ ಸೆಕೆಂಡ್ ಟ್ರೈಮಿಸ್ಟರ್ವರೆಗೂ ವಾಮಿಟಿಂಗ್ ಅನ್ನೋದು ಬಂದು ಕಂಟಿನ್ಯೂಸ್ ಆಗಿರುತ್ತೆ. ಸೊ ಆ ರೀತಿ ವಾಮಿಟ್ ನಿಮಗೆ ಆಗ್ತಾ ಇದೆ, ತಿಂದಿದ್ದು ಯಾವುದು ದಕ್ತಾ ಇಲ್ಲ, ಹೊಟ್ಟೆಗೆ ಎಲ್ಲ ಹೊರಗೆ ಬರ್ತಿದೆ ಅಂದರೆ ಅದನ್ನು ಕೇಳ್ಕೊಳ್ಳಿ. ನೆಕ್ಸ್ಟು ಬೆಲ್ಲಿ ಗ್ರೋತ್ ಬಗ್ಗೆ ನೀವು ವಿಚಾರಿಸಲೇಬೇಕು. ಬೆಲ್ಲಿ ಬಂದು ನಿಮಗೆ ಒಂದೊಂದು ತಿಂಗಳಿಗೂ ಒಂದೊಂದು ವಾರಕ್ಕೂ ಜಾಸ್ತಿ ಆಗ್ತಾ ಹೋಗಬೇಕು. ಒಂದು ವೇಳೆ ನಿಮಗೆ ತೂಕ ಕಡಿಮೆ ಆಗೋದು, ಹೊಟ್ಟೆಯ ದಪ್ಪ ಕಮ್ಮಿನೇ ಇದೆ, ಹಾಗೇ ಇದೆ, ಇನ್ಕ್ರೀಸ್ ಆಗಿಲ್ಲ ಅಂತಂದರೆ ಅದನ್ನು ಕೂಡ ಡಾಕ್ಟರ್ ಹತ್ರ ವಿಚಾರಣೆ ಮಾಡ್ಕೊಳ್ಳಿ. ಸೊ ಸರಿಯಾದ ಕಾರಣವನ್ನು ಡಾಕ್ಟರ್ ಬಂದು ಚೆಕ್ ಮಾಡ್ತಾರೆ. ಸೊ ಕೆಲವು ಟೈಮಲ್ಲಿ ಕೆಲವರು ಟೈಟ್ ಟೈಟ್ ಡ್ರೆಸ್ಗಳನ್ನೆಲ್ಲ ಹಾಕ್ತೀರಾ, ಸೊ ಡಾಕ್ಟ್ರ್ ಹತ್ರ ಕೂಡ ಬಟ್ಟೆಗಳ ವಿಚಾರದಲ್ಲಿ ಕೂಡ ವಿಚಾರಣೆ ಮಾಡ್ಕೊಳ್ಳಿ.
ಡಾಕ್ಟರ್ಸ್ ಬಂದು ಸರಿಯಾದ ರೀತಿಯಲ್ಲಿ ಬಟ್ಟೆಗಳು ಯಾವುದು ನಿಮಗೆ ಕಂಫರ್ಟಬಲ್ ಅನ್ನೋ ಥರ ನಿಮಗೆ ಡಾಕ್ಟರ್ಸ್ ಹೇಳ್ತಾರೆ. ಮೇಯ್ನಾಗಿ ಕಾಟನ್ ಡ್ರೆಸ್ಸು, ಲೂಸಾಗಿರೋ ಡ್ರೆಸ್ಗಳನ್ನೇ ಹೇಳೋದು. ಬೆಲ್ಲಿ ಗ್ರೋತ್ ಆಗ್ತಾ ಆಗ್ತಾ ನೀವು ಡ್ರೆಸ್ಗಳು ಚೇಂಜ್ ಮಾಡ್ತಾ ಇರಬೇಕು. ನೆಕ್ಸ್ಟು ಎಡಿಮಾ ಪ್ರಾಬ್ಲಮ್, ಇದು ಬಂದು 7th ಮಂತಿಂದನೇ ಸ್ಟಾರ್ಟ್ ಆಗುತ್ತೆ. ಎಲ್ಲ ಹೆಣ್ಮಕ್ಳಲ್ಲೂ ಸಾಮಾನ್ಯವಾಗಿ ಆಗುತ್ತೆ. 90% ಹೆಣ್ಮಕ್ಳಲ್ಲಿ oedema problem 7th month after start ಆಗುತ್ತೆ. ಇದು ಬಂದು ಎಕ್ಸೆಸ್ ಆಫ್ ವಾಟರ್ ಬಂದು ಕಾಲತ್ರ ಸೇರ್ಕೊಳ್ಳುವಂಥದ್ದು, ಏನೂ ತೊಂದರೆ ಇಲ್ಲ, ಇದು ಕಡಿಮೆ ಆಗುತ್ತೆ. ಬಟ್ ಏನಿದ್ರೂ ಎಡಿಮಾ ಪ್ರಾಬ್ಲಮ್ಸ್, ಪೇಯ್ನು, ಚಪ್ಪಲ್ ಆಗ್ತಾಯಿಲ್ಲ, ದೊಡ್ಡ ಸೈಜ್ದೇ ಹಾಕ್ಕೋಬೇಕು, ಈ ಥರ ಎಲ್ಲ ತೊಂದರೆಗಳಿರ್ತವೆ. ಆದ್ರೂ ನೀವು ಡಾಕ್ಟ್ರ್ ಹತ್ರ ಒಂದು ಮಾತಾಡೋದು ಒಳ್ಳೆಯದೇ. ನೆಕ್ಸ್ಟು ನಿಮ್ಮ ಬೇಬಿ ಜೊತೆ ಇರುವಂತಹ ಟೆಂಪ್ರವರಿ ಆರ್ಗನ್ ಅಂತಂದರೆ ಪ್ಲಾಸೆಂಟ, ಇದರ ಹೆಲ್ತನ್ನು ಕೂಡ ಕೇಳ್ಕೊಳ್ಳಿ, ಇದರ ಪೊಸಿಷನನ್ನು ಕೂಡ ಕೇಳ್ಕೊಳ್ಳಿ. ಸೊ ಇದರ ಒಂದು ಪೊಸಿಷನ್ಸ್ ತುಂಬಾ ಇರುತ್ತೆ. ನಾರ್ಮಲ್ ಪೊಸಿಷನ್, ಮತ್ತು ಮಾರ್ಜಿನಲ್ ಇರುವಂಥದ್ದು, ಪಾರ್ಷಿಯಲ್ ಆಗಿರುವಂಥದ್ದು, ಮತ್ತು ಟೋಟಲ್ ಆಗಿ ಅದು ಬಂದು ಸರ್ವಿಕ್ಸ್ ಬಂದು ಪ್ರಿವಿ ಆಗಿರುತ್ತೆ, ಲೋ ಲೇಯಿಂಗ್ ಅಂತ ಹೇಳ್ತಾರೆ ಅದಕ್ಕೆ. ಸೊ ಅಂಥವೇನಾದರೂ ಇದೆಯಾ, ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಏನಾದರೂ ಇದೆಯಾ, ಪ್ಲಾಸೆಂಟಾಯಿಂದ ಬ್ಲೀಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ, ಸರ್ವಿಕ್ಸ್ ಹತ್ರ ಬಂದ್ಬಿಡುತ್ತೆ ಬ್ಲೀಡಿಂಗು. ಸೊ ಇದೆಲ್ಲನೂ ಮೇಯ್ನಾಗಿ ಪ್ಲಾಸೆಂಟಾ ಪೊಸಿಷನ್ ಬಗ್ಗೆ ಎವ್ರಿ ಸ್ಕ್ಯಾನಿಂಗಲ್ಲಿ ಕೂಡ ಡಾಕ್ಟ್ರನ್ನ ಮಿಸ್ ಮಾಡದೆ ಕೇಳಬೇಕು. ಕೆಲವು ಟೈಮಲ್ಲಿ ಡಾಕ್ಟರ್ಸ್ ಟೆನ್ಷನಲ್ಲಿ ಇರ್ತಾರೆ, ಏನೋ ಬ್ಯುಸಿಯಲ್ಲಿ ಇರ್ತಾರೆ, ಸರಿಯಾಗಿ ಗಮನಿಸದೆ ಕೂಡ ನಿಮಗೆ ಹೇಳ್ಬೋದಲ್ವ. ಆದರೆ ನೀವು ಕೆಣಕಿ ಕೇಳುವಾಗ ಅವ್ರು ಬಂದು ಕರೆಕ್ಟಾಗಿ ನೋಡಿ ಇನ್ನೂ ನಿಮಗೆ ಇಂಟ್ರೆಸ್ಟಾಗಿ ಹೇಳ್ತಾರೆ. ನೆಕ್ಸ್ಟ್ ಉರಿ ಮೂತ್ರದ ಪ್ರಾಬ್ಲಮ್ಮು, ಈ ರೀತಿ ಏನಾದರೂ UTI problems ಇದೆ, ನಿಮಗೆ ಆಗಾಗ ಯೂರಿನ್ ಬರ್ತಾ ಇದೆ, ತುಂಬಾ ಉರಿತಾ ಇದೆ, ವಜೈನಲ್ ಪೇಯ್ನ್ ಬೇರೆ ಇದೆ ಅಂದರೆ ಅದನ್ನು ಕೂಡ ಕೇಳ್ಕೊಳ್ಳಿ. ಇದು ಕೂಡ ಒಂಥರ ಇನ್ಫೆಕ್ಷನ್ನೇ. ನೆಕ್ಸ್ಟು ನಿಮಗೆ ಹೊಟ್ಟೆ ಮೇಲೆ ಸಿಕ್ಕಾಪಟ್ಟೆ ನವೆ ಆಗ್ತಾಯಿದೆ, ಸ್ಟ್ರೆಚ್ ಮಾರ್ಕ್ಸ್ ಜಾಸ್ತಿ ಆಗ್ತಾಯಿದೆ ಅಂದರೆ ಕೆರ್ಕೋಬಾರ್ದು. ಆ ನವೆ ಎಲ್ಲ ಅಣಗೋದಕ್ಕೆ ಡಾಕ್ಟರ್ಸು ಕ್ರೀಮ್ಸನ್ನು ಕೊಡ್ತಾರೆ. ಸೊ ಅದನ್ನು ಕೇಳ್ಕೊಳ್ಳಿ. ಮನೇಲಿ ಏನೇ ಮನೆ ಮದ್ದು ಮಾಡಿದ್ರು ಕಮ್ಮಿ ಆಗಲ್ಲ ಕೆಲವು ಟೈಮು ಅದಕ್ಕೆ. ನೆಕ್ಸ್ಟ್ ಬಂದು ಶಾರ್ಟ್ ಸರ್ವಿಕ್ಸ್ ಇರೋರಿಗೆ ಸರ್ಕ್ಲೇಜ್ ಬ್ಯಾಂಡ್ ಅಂತ ಹಾಕಿರ್ತಾರೆ. ಸೊ ಅದು ಬಂದು ಪ್ರೀಮೆಚೂರ್ ಬೇಬಿ ಆಗಬಾರ್ದು ಅಂತ ಬೇಬಿ ಪ್ರೊಟೆಕ್ಷನ್ಗೆ ಹಾಕುವಂಥದ್ದು. ಸೊ ಈ ಥರ ಹಾಕಿಸ್ಕೊಂಡಿದ್ರೆ ಹೇಗಿರಬೇಕು ಅಂತಲೂ ಕೇಳ್ಕೊಳ್ಳಿ. ಗರ್ಭಕೋಶದ ಆರೋಗ್ಯ ತುಂಬಾ ಮುಖ್ಯ. ಮೇಯ್ನಾಗಿ ನಿಮ್ಮ ಯುಟ್ರಸ್ ಹೆಲ್ದಿ ಆಗಿದೆಯಾ, ಹೇಗಿದೆ ಅನ್ನೋದನ್ನು ಕೂಡ ನೀವು ಆಗಾಗ ಸ್ಕ್ಯಾನಿಂಗಲ್ಲಿ ಡಾಕ್ಟ್ರ್ ಹತ್ರ ಕೇಳಬೇಕು. ಆ್ಯಂಡ್ ನೆಕ್ಸ್ಟು ಗಂಡ ಹೆಂಡತಿ ಸೇರಬಹುದಾ, ದಾಂಪತ್ಯ ಇರಬಹುದಾ ಅನ್ನೋದನ್ನು ಕೂಡ ಎವ್ರಿ ಮಂತು ಎವ್ರಿ ಚೆಕಪ್ಗೆ ಹೋದಾಗಲೂ ಕೇಳ್ಕೊಳ್ಳಿ. ಇದು ತುಂಬ ಮಸ್ಟ್ ಇಂಪಾರ್ಟೆಂಟು. ಆ್ಯಂಡ್ ಇಷ್ಟು ಸ್ಕ್ಯಾನಿಂಗಲ್ಸ್ ಬಂದು ಕೆಲವ್ರಿಗೆ NT ಸ್ಕ್ಯಾನಿಂಗ್ಗಳನ್ನ ಬಂದು ಪ್ರಿಫರ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ನೋಸ್ ಬೋನ್ ಇದೆಯಾ ಅಂತ ಕೂಡ ಚೆಕ್ ಮಾಡ್ತಾರೆ. ಸೊ ಬೇಬಿಗೆ ಮಾಡಿಸುವಂತಹ ಇದು ಬೇಬಿಯ ಹೆಲ್ತ್ ಚೆಕ್ ಮಾಡೋದಕ್ಕೆ ಕೊಡುವಂಥ ಸ್ಕ್ಯಾನಿಂಗ್ಸು, ಪ್ರತಿ ಸ್ಕ್ಯಾನಿಂಗ್ಸಲ್ಲೂ ಡೌಟ್ಸ್ ಏನಿದ್ರು ಕ್ಲಾರಿಫೈ ಮಾಡ್ಕೊಳ್ಳಿ. ಸೊ ಮಗುವಿನ ಬೆಳವಣಿಗೆ ಬಗ್ಗೆ ಕೂಡ ನೀವು ಡಾಕ್ಟರ್ ಹತ್ರ ಕೇಳಬೇಕು. ಆರ್ಗನ್ ಡೆವಲಪ್ಮೆಂಟ್ ಹೇಗಿದೆ, ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಹೇಗಿದೆ, ಮಗು ಕರೆಕ್ಟಾಗಿ ಬೆಳೀತಿದೆಯಾ, ತೂಕ ಕರೆಕ್ಟಾಗಿದೆಯಾ, ಆಯಾಯ ವಾರಕ್ಕೆ ಆಯಾ ತಿಂಗಳಿಗೆ ಕರೆಕ್ಟಾದಂಥ ಉದ್ದ ಅಗಲ ದಪ್ಪ ಇದೆಯಾ ಅಂತ ಪ್ರತಿ ಸತಿ ಸ್ಕ್ಯಾನಿಂಗಲ್ಲೂ ನೀವು ಕೇಳಲೇಬೇಕು. ಅವ್ರು ಏನೂ ನಿಮ್ಮನ್ನು ಬೈಕೊಳ್ಳಲ್ಲ, ಏನೂ ನಿಮ್ಮನ್ನು ಬೈಯೋದಿಲ್ಲ. ದಯವಿಟ್ಟು ಯಾರೂ ಹೆದರ್ಕೋಬೇಡಿ ಡಾಕ್ಟರ್ಸ್ನ ನೋಡಿ.
ಏನಿದ್ರೂ ಡಾಕ್ಟ್ರ್ ಹತ್ರ ಕ್ಲಾರಿಫೈ ಮಾಡ್ಕೊಳ್ಳಿ. ಇದು ನಿಮ್ಮ ಮಗು. ನೀವು ಪ್ರತಿ ವಾರನೂ ಪ್ರತಿ ತಿಂಗಳು ಚೆಕಪ್ಗೆ ಹೋಗುವಾಗ ನಿಮ್ಮ ಮಗುವಿನ ಬೆಳವಣಿಗೆ ಡೌಟ್ಸ್ ಕೇಳಿದ್ರೆ, ಅದೇನಾದರೂ ಒಂಚೂರು ಒಳಗಡೆ ಕಡಿಮೆನೋ ಜಾಸ್ತಿನೋ ಇದ್ದರೆ ಏನಿದ್ರು ಡಾಕ್ಟರ್ಸ್ ಹೇಳ್ತಾರೆ. ಅದಕ್ಕೆ ತಕ್ಕ ಹಾಗೆ ಫುಡ್ ರುಟೀನನ್ನೆಲ್ಲ ನೀವು ಚೇಂಜ್ ಮಾಡ್ಕೋಬೋದು. ಮತ್ತು ಬ್ಲಡ್ ಎಷ್ಟಿದೆ ಅನ್ನೋದನ್ನು ಕೂಡ ಕರೆಕ್ಟಾಗಿ ತಿಳಿದಿಟ್ಕೊಳ್ಳಿ, ಅದಕ್ಕೆ ಇನ್ಕ್ರೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಮಗುಗೆ ಕರುಳು ಸುತ್ತಿದೆ ಅಂತೆಲ್ಲನೂ ಹೇಳ್ತಾರೆ. ಹಾಗಿದ್ದಾಗ ಹೇಗಿರಬೇಕು, ಎಷ್ಟು ನೀರು ಕುಡಿಬೇಕು, ಯಾವ ಥರ ಊಟ ಮಾಡಬೇಕು, ಮಗುಗೆ ಏನಾದರೂ ಪ್ರಾಬ್ಲಮಾ, ಕರುಳು ಸುತ್ತಿರೋದ್ರಿಂದ ಮಗುಗೆ ಏನಾದರೂ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಕಮ್ಮಿ ಆಗುತ್ತಾ, ಮಗುಗೆ ಸರಬರಾಜಾಗುವಂತಹ ಆಕ್ಸಿಜನ್ ಇದೆಲ್ಲ ಕಡಿಮೆ ಆಗುತ್ತಾ, ಮಗುಗೆ ತೊಂದರೆನ ನಾರ್ಮಲ್ ಆಗುತ್ತಾ, ಸಿ ಸೆಕ್ಷನ್ ಆಗುತ್ತಾ, ಪ್ರತಿಯೊಂದು ಮಗುವಿನ ಪೊಸಿಷನ್, ಮೇಲೆ ತಲೆ ಇದೆಯಾ, ಕೆಳಗಡೆ ತಲೆ ಇದೆಯಾ, ಮಗು ಪೊಸಿಷನಲ್ಲಿ ಇದೆಯಾ, ಇಲ್ಲ ಟ್ರಾನ್ಸ್ವರ್ಸ್ ಇದೆಯಾ, ಮಗು ಹೆಡ್ ಫಿಕ್ಸ್ ಆಗಿದೆಯಾ, ಪ್ರತಿಯೊಂದು ಅಷ್ಟೇ ಎಂಡ್ ಆಫ್ the ಡೆಲಿವರಿಯಲ್ಲೂ ಕೇಳ್ತಾ ಇರಬೇಕು, ಮತ್ತು ಬಂದು ಎಂಟೈರ್ ಪ್ರೆಗ್ನೆನ್ಸಿಯಲ್ಲೂ ಕೇಳಬೇಕು. ಮತ್ತು ನಿಮಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಆಗಿತ್ತು ಅಂತಂದರೆ ಅದನ್ನು ಮಿಸ್ ಮಾಡದೆ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ. ಕೆಲವ್ರಿಗೆ ಬಂದು ಇದು ಉರಿ ಮೂತ್ರ ಆಗೋದು, ಉರಿಯೋದು, ಯೂರಿನ್ ಮಾಡಿ ಬಂದು ಸ್ವಲ್ಪ ಹೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರೋದೆಲ್ಲ ಆಗುತ್ತೆ. ಸೊ ಇದೆಲ್ಲ UTI problems, ಇದನ್ನು ಕೂಡ ಚೆಕ್ ಮಾಡಿಸ್ಕೊಳ್ಳಿ. ಇದೆಲ್ಲನೂ ಟ್ವಿನ್ಸ್ ಬೇಬೀಸ್ ಇದ್ದರೂ ಕೂಡ ಇದು ಹೊಂದತ್ತೆ. ಅಂದರೆ ಎರಡು ಬೇಬಿ ಕಡೆನೂ ಗಮನ ಕೊಡ್ಬೇಕು ನೀವು. ಬೇಬಿ 1 ಬೇಬಿ 2 ಅಂತ ಹೇಳಿನೇ ಹೇಳ್ತಾರೆ ನಿಮಗೆ ಸ್ಕ್ಯಾನಿಂಗ್ಸಲ್ಲಿ. ಸೊ ಆವಾಗ ಒಂದೊಂದು ಮಗುಗೂ ಕಂಪೇರ್ ಮಾಡಿ ಹೇಗಿದೆ ಮಗು ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಸೊ ಇದು ಬಂದು ಯಾಕೆ ಅಂತಂದರೆ, ನಿಮ್ಗೇನಾದರೂ ಒಂದು ವೇಳೆ ಒಂದು ಪ್ರಾಬ್ಲಮ್ ಇದೆ, ಜಸ್ಟ್ ಒಂದು ಸಿಂಪಲಾಗಿ ತೊಂದರೆ ಇದೆ ಅಂದರೂ ಕೂಡ ಅರ್ಲಿ ಸ್ಟೇಜೆಲ್ಲ ಇಂಜೆಕ್ಷನ್ಸ್ ಮತ್ತು ಟ್ಯಾಬ್ಲೆಟ್ಸ್ ಪ್ರೊವೈಡ್ ಮಾಡಿ ಅದನ್ನು ಸರಿ ಮಾಡಿಬಿಡ್ತಾರೆ. ನೀವು ಕೆಣಕಿ ಕೇಳಬೇಕು. ಕೆಲವು ಟೈಮಲ್ಲಿ ಡಾಕ್ಟರ್ಸ್ ಬ್ಯುಸಿ ಇರೋ ಕಾರಣ ಮತ್ತು ತುಂಬ ಪೇಷಂಟ್ಸ್ನ ನೋಡೋದ್ರಿಂದ ಕೆಲವೊಂದು ವಿಷಯಗಳನ್ನು ಹೇಳೋದ್ರಲ್ಲಿ ಅವರು ಮಿಸ್ ಮಾಡಬಹುದು. ಆದರೆ ನೀವು ನಿಮಗೋಸ್ಕರ ಮಿಸ್ ಮಾಡ್ಕೋಬೇಡಿ. ಅದನ್ನು ಕರೆಕ್ಟಾಗಿ ಡಾಕ್ಟರ್ ಹತ್ರ ಕೇಳಿಬಿಟ್ಟು ಕ್ಲಾರಿಫೈ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಫುಡ್ಡು, ಅದಕ್ಕೆ ತಕ್ಕ ಹಾಗೆ ಲೈಫ್ ಸ್ಟೈಲನ್ನು ನೀವು ಚೇಂಜ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಹೆಲ್ದಿ ಬೇಬಿ ನಿಮಗೆ ಸಿಗತ್ತೆ. ತುಂಬ ಜನ ಕೇಳೋದನ್ನೇ ಮರಿತೀರಾ. ನಾನು ಕೂಡ ಎಷ್ಟೋ ಸಲ ಚೆಕಪ್ಸ್ಗೆ ಹೋದರೆ ಮರ್ತೋಗ್ತಿದ್ದೆ. ಬಟ್ ಏನೇ ಡೌಟ್ಸ್ ಇದ್ರೂ ಡಾಕ್ಟ್ರ್ ಹತ್ರ ಕೇಳಬೇಕು, ಕ್ಲಾರಿಫೈ ಮಾಡ್ಕೋಬೇಕು. ಸೊ ಇದು ಬಂದು ನಾನು ಹೇಳುವಂಥ ಸಜೆಸ್ಟ್ ನಿಮಗೆ ಬೆಸ್ಟ್ ಗೈನಕಾಲಜಿಸ್ಟನ್ನು ನೀವು ರೆಫರ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಒಂದು ಹೆಲ್ದಿ ಪ್ರೆಗ್ನೆನ್ಸಿಗೆ ಏನೇನೆಲ್ಲ ಕೇಳಿ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ನಿಮಗೇನಾದರೂ ಇದಕ್ಕೂ ಮೀರಿ ವೈಟ್ ಡಿಸ್ಚಾರ್ಜ್ ಮತ್ತು ಅವಾಗವಾಗ ಜ್ವರ ಬರೋದು, ನೆಗಡಿ ಕೆಮ್ಮು ಬರೋದು ಏನಾದರೂ ಇದ್ದರೆ ಅದನ್ನು ಕೂಡ ಕ್ಲಾರಿಫೈ ಮಾಡ್ಕೊಳ್ಳಿ. Take care.